Mysuru Bengaluru express way ಈಗ ಸಾವಿನ ದಾರಿ ಆಗ್ತಿದೆಯಾ ಅನ್ನೋ ಆತಂಕ ಕೂಡ ಶುರುವಾಗಿದೆ. ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದ್ರೆ, ಮಂಡ್ಯದ ಶ್ರೀರಂಗಪಟ್ಟಣ ಸಮೀಪ ನಡೀತಿರೋ ಟಿಪ್ಪರ್ ಚಾಲಕರ ಅತಿರೇಕದ ಒಂದು ಪುಂಡಾಟ ಹಾಗೂ ಟೋಲ್ ಸಿಬ್ಬಂದಿಗಳ ಭ್ರಷ್ಟಾಚಾರ ಇದು. ಮಂಡ್ಯದ ಗಣಂಗೂರು ಟೋಲ್ ಪ್ಲಾಜಾ ವ್ಯಾಪ್ತಿಯಲ್ಲಿ ಅಕ್ರಮವೋ ಅಕ್ರಮವಾಗ್ತದೆ. ಹೈವೇ ಟೋಲ್ ತಪ್ಪಿಸಲು ಟಿಪ್ಪರ್ ಚಾಲಕರು ಅಕ್ಷರಶಃ ಹೆದ್ದಾರಿಯ ನಿಯಮಗಳನ್ನ ಗಾಳಿಗೆ ತೂರಾಡ್ತಿದ್ದಾರೆ. ಗರುಡನ ಉಕ್ಕಡದ ಎಕ್ಸಿಟ್ ರಸ್ತೆಯಲ್ಲಿ ಯಮನಂತೆ ರಿವರ್ಸ್ ನುಗ್ಗುತ್ತಿವೆ ಘನ ವಾಹನಗಳು. ಅಲ್ಲಿ ಅಚ್ಚರಿಯ ವಿಷಯ ಏನು ಅಂತ ನೋಡ್ತಾ ಹೋದ್ರೆ, ಅಕ್ರಮ ದಂಧೆಗೆ ಸ್ವತಃ ಟೋಲ್ ಅಧಿಕಾರಿಗಳೇ ಆಶೀರ್ವಾದ ಕೂಡ ಮಾಡಿದ್ದಾರೆ. ಕಲ್ಲು ಗಣಿಗಾರಿಕೆ ಮಾಲೀಕರ ಜೊತೆ ಶಾಮೀಲಾಗಿರೋ ಈ ಸಿಬ್ಬಂದಿ ಟಿಪ್ಪರ್ಗಳಿಗೆ ರಾಜ ಮರ್ಯಾದೆ ಕೊಟ್ಟು ಒಳಗಡೆ ಬಿಡ್ತಿದ್ದಾರೆ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ಕೂಡ ನಷ್ಟವಾಗ್ತದೆ. ಸಾಲದಕ್ಕೆ ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವ ವಾಹನ ಸಂಚಾರ ಪ್ರಾಣಕ್ಕೆ ಕಂಟಕ ಕೂಡ ಎದುರಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆಗಿ ಇಡೀ ರಾಜ್ಯದ ಜನ ಉಗುಳಿ ಉಪ್ಪಿನಕಾಯಿ ಹಾಕ್ತಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು ಮಾತ್ರ ಕಣ್ಣಿದ್ದು ಜಾನ ಕುರುಡರಂತೆ ವರ್ತಿಸ್ತಿದ್ದಾರೆ. ಸೆಕ್ಯೂರಿಟಿ ಇರಲಿ ಇಲ್ಲದಿರಲಿ, ಇವರ ಎಂಟ್ರಿ ಮಾತ್ರ ರಾಜಾರೋಷವಾಗಿ ನಡೀತಿದೆ. ಒಟ್ನಲ್ಲಿ ಟೋಲ್ ಸಿಬ್ಬಂದಿ ಹಾಗೂ ಟಿಪ್ಪರ್ ಚಾಲಕರ ಅನೈತಿಕ ಮೈತ್ರಿಗೆ ಕಡಿವಾಣ ಕೂಡ ಬಿದ್ದಿದ್ರೆ ಆಕ್ರೋಶಗೊಂಡಿರುವ ಸಾರ್ವಜನಿಕರು ಶೀಘ್ರದಲ್ಲೇ ಗಣಂಗೂರು ಟೋಲ್ಗೆ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲು ಸಜ್ಜಾಗಿದ್ದಾರೆ.
ಏನು ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು ಮೈಸೂರು ಹೈವೇ ಹೆದ್ದಾರಿಯಲ್ಲಿ ಟಿಪ್ಪರ್ಗಳು ಈ ಹಿಂದೆ ಒಂದು ಸರ್ವಿಸ್ ರಸ್ತೆಯಿಂದ ಒಂದು ಟೋಲ್ ತಪ್ಪಿಸ್ಕೊ ಮುಖಾಂತರ ಹೆದ್ದಾರಿ ಹತ್ತೋ ಮುಖಾಂತರ ಹತ್ತೋ ಪ್ರಯತ್ನ ಮಾಡ್ತಿದ್ದಾಗ ಎಷ್ಟೋ ಕುಟುಂಬಗಳು ಅಪಘಾತದಲ್ಲಿ ಈಡಾಗಿ ಸಾವನ್ನಪ್ಪಿದೆ. ಪುನಃ ಇದೇ ರೀತಿ ಈಗ ಜಾಸ್ತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಾಸ್ತಿ ಆಗಿರೋದ್ರಿಂದ ಹೆದ್ದಾರಿ ಪ್ರಾಧಿಕಾರದವರು ಟಿಪ್ಪರ್ ಜೊತೆ ಶಾಮೀಲಾಗಿ ಒಂದು ಜನಗಳಿಗೆ ಅನಾನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಮತ್ತೆ ಎಷ್ಟೋ ಕುಟುಂಬಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಇದನ್ನ ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ ನಿಮ್ಮ ಟೋಲ್ ಏನಿದೆ ಅದಕ್ಕೆ ಉಗ್ರ ಹೋರಾಟ ಮಾಡಿ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮಗಳ ಮಂಡ್ಯ ರಕ್ಷಣಾ ವೇದಿಕೆ ಮತ್ತು ಹಲವಾರು ಸಂಘಟನೆಗಳು ಮತ್ತು ರೈತರು ಸೇರಿ ಹಮ್ಮಿಕೊಳ್ಬೇಕಂತ ಎಚ್ಚರಿಸ್ತಾ ಇದ್ದೀನಿ. ತಕ್ಷಣ ನಿಲ್ಬೇಕಿದು.